ಋತದ ಪರಿಕಲ್ಪನೆ ಏನಿದೆ, ಆ ಋತದ ಪರಿಕಲ್ಪನೆಯೇ ಕ್ರಮವಾಗಿ ನಂತರದ ಬೆಳವಣಿಗೆಯಲ್ಲಿ ಅದು ಧರ್ಮದ ಸ್ವರೂಪವನ್ನು ಪಡೀತು ಅಂತ ಹೇಳ್ತಾರೆ. ನಾವು ನಿತ್ಯ ಕೆಲವೊಂದು ಶಬ್ದಗಳನ್ನು ಬಳಸ್ತಾ ಇರ್ತೀವಿ, ಅದರ ಸರಿಯಾದ ಅರ್ಥ ಗೊತ್ತಿಲ್ಲದೆ ಸುಮಾರು ಸಲ ಅದನ್ನು ಬಳಸ್ತಾ ಇರ್ತೀವಿ. ಆ ಸರಿಯಾದ ಅರ್ಥ ಏನು, ಇದನ್ನು ಯಾರು ಹೇಳಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ, ಮತ್ತು ಸರಿಯಾಗಿ ಹೇಳ್ತಾ ಇದೀವೋ ಇಲ್ಲವೋ ಅನ್ನುವಂಥ ಪ್ರಶ್ನೆ ಕೇಳ್ಕೋಬೇಕಾದವರು ಯಾರು, ಈ ರೀತಿಯ ಪ್ರಶ್ನೆಗಳೆಲ್ಲ ಹುಟ್ಟತ್ತೆ. ಅದಕ್ಕೆ ಆ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥವರು ಆ ಜನರನ್ನು ಆ ಒಂದು ಸರಿಯಾದ ಮಾಹಿತಿ ಕೊಡುವಂಥ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು ಅವರ ಒಂದು ಹೊಣೆಗಾರಿಕೆ, ಕರ್ತವ್ಯ ಮತ್ತು ಔದಾರ್ಯವೂ ಆಗಿರುತ್ತೆ. ಅಂಥ ಒಂದು ಕೆಲಸವನ್ನು ರಂಗಹರಿಯವರು ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಧರ್ಮ ಮತ್ತು ಸಂಸ್ಕೃತಿ ಅನ್ನುವಂಥ ಕೃತಿಯಲ್ಲಿ ಅವರು ಪ್ರಧಾನವಾಗಿ ಧರ್ಮ ಅಂದರೆ ಏನು ಮತ್ತು ಸಂಸ್ಕೃತಿ ಅಂದರೆ ಏನು, ಧರ್ಮ ಮತ್ತು ಸಂಸ್ಕೃತಿ ಈ ಎರಡು ತತ್ವಗಳ ಸುತ್ತ ಮೂಡುವಂಥ ಇತರ ಕೆಲವೊಂದು ಕಾನ್ಸೆಪ್ಟ್ಗಳು ಅಂತ ನಾವೇನು ಹೇಳ್ಬೋದು, ಅದು ಹೇಗಿದೆ, ಅದಕ್ಕೂ ಈ ಎರಡು ತತ್ವಗಳಿಗೂ ಯಾವ ರೀತಿಯ ನಂಟಿದೆ ಅನ್ನೋದ್ರ ಬಗ್ಗೆ ಬಹಳ ಸರಳವಾಗಿ ಸುಂದರವಾಗಿ ಈ ಒಂದು ಕೃತಿಯಲ್ಲಿ ಅವರು ಹೇಳಿದ್ದಾರೆ. ಹಾಗಾಗಿ ಇದು ಬಹಳ ಒಂದು ಒಳ್ಳೆಯ ಕೈಪಿಡಿಯಾಗಿರುವಂಥ ಪುಸ್ತಕ. ವೈಯಕ್ತಿಕವಾಗಿ ನನಗೆ ಬಹಳ ಇಷ್ಟವೂ ಆಯಿತು. ಬಹಳ ಸರಳವಾಗಿ ಹೇಳಿದ್ದಾರೆ, ಆದರೆ ಒಂದು ಕ್ಲಾರಿಟಿನೂ ಇದೆ ಅಂತ ಮೂಲ ಲೇಖಕರದು ಆ ಒಂದು ವಿಶೇಷ ಗುಣ ಇದರಲ್ಲಿ ಕಾಣುತ್ತೆ. ಅದ್ರ ಜೊತೆಗೆ ಅನುವಾದ ಇದೆಯಲ್ಲ, ಕೃಷ್ಣ ಪ್ರಸಾದ ಬದಿ ಅವರು ತುಂಬ ಸೊಗಸಾಗಿ ಅನುವಾದವನ್ನು ಮಾಡಿದ್ದಾರೆ. ಯಾಕೆಂದರೆ ಈ ರೀತಿಯ ಕೃತಿಗಳನ್ನು ಅನುವಾದ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ. ಆ ಕೆಲಸವನ್ನು ಅವರು ಚೆನ್ನಾಗಿ ಮಾಡಿದ್ದಾರೆ. ಭಾಳ ದಿನಗಳಾದ ಮೇಲೆ ಒಂದು ಒಳ್ಳೆಯ ಅನುವಾದದ ಪುಸ್ತಕವನ್ನು ಓದಿದಂಥ ಒಂದು ಸಂತೋಷ ಕೂಡ ನನಗೆ ಆಗಿದೆ. ಹಾಗಾಗಿ ಮೂಲ ಲೇಖಕರು ಮತ್ತು ಅನುವಾದಕರು ಇಬ್ಬರಿಗೂ ಕೂಡ ಸಾರಸ್ವತ ಲೋಕದಿಂದ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅನುವಾದವಂತೂ ಭಾಳ ಸೊಗಸಾಗೇ ಇದೆ. ಕೆಲವೊಂದು ಶಬ್ದಗಳು ಕನ್ನಡದ ಜಾಯಮಾನಕ್ಕೆ ಒಗ್ಗಿಸ್ಕೋಬಹುದಾಗಿತ್ತು ಅನ್ನೋ ಥರದ್ದು ಬಿಟ್ಟರೆ ಬಹುಪಾಲು ಅನುವಾದಗಳು ಬಹಳ ಚೆನ್ನಾಗಿ ಬಂದಿದೆ ಅಂತ. ಇನ್ನು ಕೃತಿಯ ವಿಷಯಕ್ಕೆ ಬರೋದಿದ್ದರೆ ಧರ್ಮ ಮತ್ತು ಸಂಸ್ಕೃತಿ, ಇದ್ರ ಬಗ್ಗೆ ದಿನಾ ಎಲ್ಲ ವಲಯದಲ್ಲೂ ಚರ್ಚೆ ನಡೀತಲೇ ಇದೆ. ರಾಜಕೀಯದಿಂದ ಹಿಡಿದು ಅವು ಶಾಲೆ ಮತ್ತು ಕಾಲೇಜು ಅಲ್ಲಿ ತನಕ ಮನೆ, ನಮ್ಮ ಮಂದಿರಗಳು ಎಲ್ಲಿ ಹೋದರೂ ಈ ಎರಡು ಶಬ್ದಗಳ ಬಗ್ಗೆ ವಿಶೇಷವಾಗಿ ಒಂದಲ್ಲ ಒಂದು ವಿಧದಲ್ಲಿ ನಾವು ಚರ್ಚೆಯನ್ನು ಅಥವಾ ಸಂವಾದವನ್ನು ನಮ್ಮ ಮಾತುಕತೆಯಲ್ಲಿ ಯಾವುದೋ ಒಂದು ಕ್ರಮದಲ್ಲಿ ಬರ್ತಾನೆ ಇರುತ್ತೆ. ಆದರೆ ಈ ಧರ್ಮ ಅನ್ನೋದಕ್ಕೆ ನಮ್ಮ ಪರಂಪರೆಯಲ್ಲಿ ಯಾವ ರೀತಿಯ ಅರ್ಥಗಳು ಇವೆ, ಇದನ್ನು ರಂಗಹರಿಯವರು ಬಹಳ ಸಮರ್ಥವಾಗಿ ಈ ಕೃತಿಯಲ್ಲಿ ಹೇಳಿದ್ದಾರೆ ಅಂತ. ಧರ್ಮ ಅನ್ನುವಂಥ ಶಬ್ದ ಹೇಗೆ ಹುಟ್ಟಿದೆ ಅನ್ನುವಂಥ ಅದರ ವ್ಯುತ್ಪತ್ತಿಯಿಂದ ಮೊದಲುಗೊಂಡು ಧರ್ಮದ ಜೊತೆ ಸೇರುಬಲ್ಲಂಥ ಇತರ ತತ್ವಗಳನ್ನು ಪೋಣಿಸ್ತಾ ಒಂದು ಸಮಗ್ರವಾದ ಒಂದು ಧರ್ಮದ ಪರಿಕಲ್ಪನೆ ಏನಿದೆ ಅದ್ರ ಬಗ್ಗೆ ಹೇಳ್ತಾರೆ. ಸಂಸ್ಕೃತಿ ಬಗ್ಗೆನೂ ಹಾಗೆ ಮಾಡ್ತಾರೆ. ಅವ್ರು ಎರಡು ಪ್ರತ್ಯೇಕವಾಗಿ ತಗೊಂಡು ಅದನ್ನು ಬಹಳ ಚೆನ್ನಾಗಿ ಹೇಳ್ತಾ ಹೋಗ್ತಾರೆ. ಇಲ್ಲಿ ಪ್ರಧಾನವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಈ ಪರಂಪರೆಯಲ್ಲಿ ಈ ಧರ್ಮವನ್ನು ಹೇಗೆ ನೋಡಿದ್ದಾರೆ ಅಂತ. ಅದು ವೇದಗಳಿಂದ ಮೊದಲುಗೊಂಡು ನಮ್ಮ ಶಾಸ್ತ್ರಗಳ ತನಕನೂ ಆ ಧರ್ಮದ ವ್ಯಾಖ್ಯೆ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರೂಪದಲ್ಲಿ ಅದು ಪ್ರಕಟವಾಗಿದೆ ಅನ್ನೋದನ್ನು ಬಹಳ ಚೆನ್ನಾಗಿ ಅವರು ಕೃತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಸಂಸ್ಕೃತಿ ಬಗ್ಗೆ ಕೂಡ ಅದೇ ಕೆಲಸವನ್ನು ಮಾಡಿದ್ದಾರೆ ಅಂತ. ಇಲ್ಲಿ ಈ ಪುಸ್ತಕ ಚೆನ್ನಾಗಿದೆ ಅಂತ ಹೇಳಿದ್ದಾಯಿತು. ಈ ಪುಸ್ತಕ ಯಾರಿಗೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಅದಕ್ಕೆ ಅವರಿಗೆ ಸ್ಪಷ್ಟವಾದಂಥ ಒಂದು ಕ್ಲಾರಿಟಿ ಇದೆ ಅಂತ ಅನ್ಸುತ್ತೆ. ಏನೂ ಪ್ರವೇಶ ಇಲ್ಲದೆ ಇರುವಂಥವ್ರು, ಧರ್ಮ ಅನ್ನೋದ್ರ ಬಗ್ಗೆ ಅವ್ರಿಗೆ ಆಸಕ್ತಿ ಇದೆ, ಅದೇ ಅವರ ಒಂದು ಅರ್ಹತೆ ಈ ಪುಸ್ತಕಕ್ಕೆ ಅಂತ. ಆ ಮಾನದಂಡವನ್ನು ಇಟ್ಕೊಂಡು ಏನೂ ಗೊತ್ತಿಲ್ಲ ಆದರೆ ಆಸಕ್ತಿ ಇದೆ ಅಂಥವರಿಗೆ ಅನುಕೂಲ ಆಗೋ ಥರ ಸಣ್ಣ ಸಣ್ಣ ಅಧ್ಯಾಯಗಳಲ್ಲಿ ಒಂದು ಸೋಪಾನ ಕ್ರಮದಲ್ಲಿ ಬರೀತಾರೆ. ಆ ಶಬ್ದದ ಅರ್ಥ, ಆಮೇಲೆ ಅದು ಎಲ್ಲೂ ಬಳಕೆ ಆಗತ್ತೆ, ಅದು ಯಾವ ಯಾವ ಕ್ರಮದಲ್ಲಿ ಬಳಕೆ ಆಗತ್ತೆ, ಇದನ್ನು ಅವರು ಹಂತ ಹಂತವಾಗಿ ಹೇಳುವಂಥ ಕ್ರಮ ಇದೆಯಲ್ಲ, ಅದು ಒಳ್ಳೆ ಟೆಕ್ಸ್ಟ್ ಬುಕ್ಕು. ಈ ವಿಷಯದ ಬಗ್ಗೆ ತುಂಬ ಪುಸ್ತಕಗಳು ಬಂದಿದೆ, ಇಂಗ್ಲೀಷಲ್ಲೂ ಸಾಕಷ್ಟಿವೆ, ಕನ್ನಡದಲ್ಲೂ ಬಂದಿವೆ, ಅನುವಾದಗಳಾಗಿ ಬಂದಿವೆ, ಸ್ವತಂತ್ರವಾಗಿ ಬರೆದಿರುವಂಥದ್ದಿದೆ, ಅದೆಲ್ಲನೂ ಇದೆ. ಆದರೆ ಮೊದಲು ಯಾವುದೋ ಒಂದು ಶುರು ಮಾಡಬೇಕಲ್ವ ಈ ವಿಷಯ ತಿಳ್ಕೊಳ್ಳೋದಕ್ಕೆ, ಅದಕ್ಕೆ ಪೂರಕವಾಗಿ ಈ ಪುಸ್ತಕ ಅಂತೂ ಬಹಳ ಸಮರ್ಥವಾಗಿ ಕೆಲಸ ಮಾಡುತ್ತೆ. ಅನುವಾದನೂ ಚೆನ್ನಾಗಿರೋದ್ರಿಂದ ನಮ್ಮ ಸುದೈವದಿಂದ, ಯಾಕೆಂದರೆ ಈಗಿನ ಅನುವಾದಗಳು ಅಷ್ಟು ಚೆನ್ನಾಗಿರೋದಿಲ್ಲ. ಯಾಕೆಂದರೆ ನಾನು ಪತ್ರಕರ್ತ ಆಗಿರೋದ್ರಿಂದ ನಾನು ದಿನನಿತ್ಯ ಹತ್ತಾರು ಲೇಖನಗಳನ್ನ ನೋಡುವಂಥ ಅನಿವಾರ್ಯತೆ. ರಮೇಶ್ಗೂ ಗೊತ್ತು ಭಾಷೆ ಬಗ್ಗೆ ಪತ್ರಿಕೆಗಳಲ್ಲಿ ಯಾವ ರೀತಿಯ ಹಂತಕ್ಕೆ ನಾವು ತಲುಪಿದ್ದೀವಿ ಅಂಥೇಳಿ. ಇದ್ರ ಮಧ್ಯೆ ಈ ರೀತಿ ಒಂದು ಗಂಭೀರವಾದಂಥ ವಿಷಯದ ಬಗ್ಗೆ ಸೊಗಸಾದ ಅನುವಾದನೂ ಇರೋದರಿಂದ ಧೈರ್ಯವಾಗಿ ನೀವುಗಳು ಯಾರು ಪೋಷಕರು, ಶಿಕ್ಷಕರು ಯಾರಿದ್ದೀರಿ, ಧರ್ಮ ಮತ್ತು ಸಂಸ್ಕೃತಿ ಬಗ್ಗೆ ಯಾರಿಗಾದರೂ ತಿಳ್ಕೋಬೇಕು ಅನ್ನುವಂಥ ಆಸೆ ಇರುವಂಥವ್ರಿಗೆ ಖಂಡಿತವಾಗ್ಲೂ ರೆಕಮೆಂಡ್ ಮಾಡಬಹುದಾದಂಥ ಪುಸ್ತಕವಾಗಿ ಇದು ಹೊರಹೊಮ್ಮಿದೆ ಅಂತ. ಇದು ಬಹಳ ಒಂದು ಸಂತೋಷ ಪಡುವಂಥ ಒಂದು ವಿಷಯ ಅಂತ. ಆಮೇಲೆ ಇನ್ನು ಅದರ ವಿಷಯದ ಬಗ್ಗೆ ಕೆಲವೊಂದು ಸಂಗತಿಗಳ ಬಗ್ಗೆ ಹೇಳ್ಬೋದು ಅಂತ ಅನಿಸುತ್ತೆ. ಇವರು ಮುಖ್ಯವಾಗಿ ಧರ್ಮವನ್ನು ಸಮಾಜಕ್ಕೆ ನಿಷ್ಠವಾಗಿ ಹೇಳುವಂಥ ಒಂದು ಕ್ರಮ, ಮತ್ತು ಸಂಸ್ಕೃತಿಯನ್ನು ವ್ಯಕ್ತಿಗೆ ನಿಷ್ಠವಾಗಿ ಹೇಳುವಂಥದ್ದು ಒಂದು ಕ್ರಮ. ಪ್ರಧಾನವಾಗಿ ಆ ಎರಡು ರೀತಿಯಲ್ಲಿ ಅವರು ವಿಷಯವನ್ನು ಪ್ರತಿಪಾದನೆ ಮಾಡ್ತಾರೆ. ಅಂದರೆ ಒಂದು ವ್ಯಷ್ಟಿ ಮತ್ತು ಸಮಷ್ಟಿ ಒಂದು ಇನ್ನೊಂದಕ್ಕೆ ಪೂರಕವಾಗಿರುವಂಥದ್ದು. ಅದು ಹೇಗೆ ಪೂರಕವಾಗಿ ಇದೆ, ಪೂರಕವಾಗಿ ಇರಬೇಕು, ಪೂರಕವಾಗಿ ಇಲ್ಲ ಅಂತ ಹೇಳಿದ್ರೆ ಯಾವ ಹಂತದಲ್ಲಿ ಅದು ಮಾರಕವಾಗಬಹುದು, ಆ ಸೂಕ್ಷ್ಮಗಳಲ್ಲೆಲ್ಲೂ ಕೂಡ ಅವರು ಭಾಳ ಚೆನ್ನಾಗಿ ವಿವರಣೆಯನ್ನು ಮಾಡ್ತಾರೆ. ಅದಕ್ಕೆ ಅವರು ಮಾಡಿಕೊಂಡಿರುವಂಥ ವ್ಯವಸ್ಥೆ ಇದೆಯಲ್ಲ, ಆ ಅಧ್ಯಾಯಗಳ ವ್ಯವಸ್ಥೆ, ಅದನ್ನು ನೋಡಿದ್ರೂ ಕೂಡ ನಮಗೆ ಅದು ಸ್ಪಷ್ಟವಾಗತ್ತೆ ಅಂತ. ಧರ್ಮ ಶಬ್ದದ ವ್ಯುತ್ಪತ್ತಿ, ಧರ್ಮದ ಉಗಮ, ಧರ್ಮ ಶಬ್ದದ ಸಂಕ್ರಮಣ, ಧರ್ಮದ ಸಾಮೂಹಿಕತೆ, ಧರ್ಮ ಮತ್ತು ಕಾನೂನು, ಧರ್ಮ ಮತ್ತು ಪಂಥ, ಧರ್ಮ ಮತ್ತು ಅಧ್ಯಾತ್ಮ, ಧರ್ಮ ಸಂಕಟ, ಆಪದ್ಧರ್ಮ, ಧರ್ಮದ ಮೂರ್ತ ಸ್ವರೂಪ, ಆ ಶ್ರೇಷ್ಠ ಧರ್ಮಕ್ಕೆ ನಮನಗಳು ಅಂತ ಕನ್ಕ್ಲೂಡ್ ಮಾಡ್ತಾರೆ ಧರ್ಮದ ಬಗ್ಗೆ. ಸಂಸ್ಕೃತಿ ಬಗ್ಗೆ, ಸಂಸ್ಕೃತಿಯ ಕುರಿತಾದ ತಪ್ಪು ತಿಳುವಳಿಕೆ, ಸಂಸ್ಕೃತಿ ಶಬ್ದದ ವ್ಯುತ್ಪತ್ತಿ, ಸಂಸ್ಕೃತಿಯ ಸಾಧನಗಳು, ಸಂಸ್ಕೃತಿಯ ಸ್ರೋತ, ಸಂಸ್ಕೃತಿ ಮತ್ತು ಮತ, ಸಂಸ್ಕೃತಿ ಮತ್ತು ಸಭ್ಯತೆಗಳ ನಡುವಿನ ಸಂಬಂಧ, ಸಭ್ಯತೆಯ ಉತ್ಕ್ರಾಂತಿ, ಸಂಸ್ಕೃತಿ ಮತ್ತು ಸಭ್ಯತೆಯ ನಡುವಿನ ಅಂತರ, ಮಿಶ್ರ ಸಂಸ್ಕೃತಿ ಒಂದು ಅಪಶಬ್ದ, ಸಂಸ್ಕಾರ ಮತ್ತು ಬುದ್ಧಿ ಪ್ರಕ್ಷಾಳನ, ಹಿಂದೂ ಸಂಸ್ಕೃತಿಯ ವಿಶೇಷತೆಗಳು ಮತ್ತು ಉಪಸಂಹಾರ. ಇಷ್ಟು ಅವರು ಅಧ್ಯಾಯಗಳನ್ನು ಮಾಡಿದ್ದಾರೆ. ಯಾಕೆ ನಾನು ಇದು ಓದಿದೆ ಅಂತ ಹೇಳಿದ್ರೆ, ಈ ಎಷ್ಟೆಲ್ಲ ಆಯಾಮಗಳಲ್ಲಿ ನಿಮಗೆ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗಲಿ ಅಂತೇಳಿ ಅವರು ಎಷ್ಟು ಹಂತದಲ್ಲಿ ಆ ಧರ್ಮ ಮತ್ತು ಸಂಸ್ಕೃತಿಗಳನ್ನು ನೋಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ ಅಂತ. ಇದು ಬಹಳ ವಿಶೇಷವಾಗಿ ಇರುವಂಥದ್ದು ಅಂತ. ಒಂದೆರಡು ಸ್ವಾರಸ್ಯಗಳನ್ನು ನಾನು ಇಲ್ಲಿ ಹೇಳ್ಬೋದು ಅಂತ ಅನ್ಸುತ್ತೆ. ಅವರು ಸಮಾಜ ಮತ್ತು ಸಮಾಜ ಈ ಎರಡಕ್ಕೂ ಇರುವಂಥ ವ್ಯತ್ಯಾಸ ಏನು ಅನ್ನೋದ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳ್ತಾರೆ. ಈ ಸಮಾಜ ಅನ್ನುವಂಥದ್ದಕ್ಕೂ ಸಮಾಜ ಅನ್ನುವಂಥದ್ದಕ್ಕೂ ಅದು ಒಂದು ರೀತಿ ನಂಟಿದೆ. ಆದರೆ ಯಾವ ರೀತಿ ನಂಟು, ಆ ನಂಟಿನಿಂದ ಧರ್ಮ ಅಧರ್ಮಗಳ ನಿರ್ಧಾರ ಹೇಗಾಗತ್ತೆ ಅನ್ನೋದ್ರ ಬಗ್ಗೆ ಅವರು ಚೆನ್ನಾಗಿ ಹೇಳ್ತಾ, ಈ ಸಮಾಜ ಅನ್ನುವಂಥದ್ದು ಒಂದು ರೀತಿ ಸಮತ್ವದಿಂದ ಸಮತ್ವ ಅನ್ನುವಂಥದ್ದು ನಾವೀಗ ಸಮಾನತೆ ಅನ್ನುವಂಥ ಅರ್ಥದಲ್ಲಲ್ಲ, ಅಂದರೆ ಒಂದೇ ಸ್ವಭಾವ ಒಂದೇ ಗುಣಗಳು ಇರುವಂಥದ್ದು ಅಂತ ತಗೊಂಡ್ರೆ ಆ ರೀತಿ ಹುಟ್ಟಿದಂಥದ್ದು ಎಲ್ಲವೂ ಕೂಡ ಸಮಾಜ ಅಂತ ಆಗತ್ತೆ ಅಂತ. ಅದು ಒಂದು ರೀತಿ ಪಶುಗಳ ಮಂದೆ ಇದ್ದ ಹಾಗೆ ಅಂತ. ಇನ್ನೊಂದು ಸಮಾಜ ಅನ್ನುವಂಥದ್ದು ಅದು ಹೇಗೆ ಅಂತೇಳಿದ್ರೆ ಅದು ಪ್ರಬುದ್ಧರ ಒಂದು ಸಂಘ ಇದ್ದ ಹಾಗೆ ಅಂತ. ಹಾಗಾಗಿ ಈ ಎರಡಕ್ಕೂ ವ್ಯತ್ಯಾಸ ಏನಿದೆ ಇದನ್ನು ತಿಳ್ಕೊಳ್ಳುವಂಥದ್ದು ನಮಗೆ ಬಹಳ ಮುಖ್ಯ ಅಂತ. ಅದು ಧರ್ಮದ ನೆಲೆಯಲ್ಲೂ ಮುಖ್ಯವಾಗತ್ತೆ, ಸಂಸ್ಕೃತಿಯ ನೆಲೆಯಲ್ಲೂ ಕೂಡ ಮುಖ್ಯವಾಗತ್ತೆ ಅನ್ನುವಂಥ ಒಂದು ಸಂಗತಿಯನ್ನು ಅವರು ಆ ಪುಸ್ತಕದ ಉದ್ದಕ್ಕೂ ಕೂಡ ಅದು ಪ್ರತಿಪಾದನೆಯನ್ನು ಮಾಡ್ತಾರೆ. ಅಂದರೆ ವ್ಯಕ್ತಿ ತಾನು ವ್ಯಕ್ತಿಯಾಗಿ, ಅಂದರೆ ವ್ಯಷ್ಟಿಯಾಗಿ ತಾನು ಒಬ್ಬನಾಗಿ ಮಾಡುವಂಥ ಕೆಲಸಗಳೇನು, ಮತ್ತು ಅವನು ಸಮಾಜಕ್ಕೆ ಹೊರಗಡೆ ಹೋದಾಗ ಅವನು ಮಾಡಬೇಕಾದಂಥ ಕೆಲಸಗಳೇನು ಅಂತ ಇದ್ರ ಬಗ್ಗೆ ಅವ್ರಿಗೆ ಒಂದು ಸ್ಪಷ್ಟವಾದಂಥ ಅರಿವನ್ನು ಕೊಡಬೇಕು ಅನ್ನುವಂಥ ಒಂದು ಸಂಕಲ್ಪ ಇರೋದರಿಂದ ಅವರು ಪ್ರತಿ ಸಲ ಆ ವ್ಯತ್ಯಾಸಗಳನ್ನು ಇಡೀ ಕೃತಿಯ ಉದ್ದಕ್ಕೂ ಕೂಡ ಅವರು ಕಾಣಿಸ್ತಾರೆ ಅಂಥೇಳಿ. ಆಮೇಲೆ ನಾವು ಧರ್ಮ ಅಂತ ಹೇಳಿಬಿಡ್ತೀವಿ, ಆದರೆ ಇದು ಧರ್ಮದ ನಿರ್ಧಾರ ಹೇಗಾಗತ್ತೆ, ಇದು ಬಹಳ ಒಂದು ಕಷ್ಟದ ಒಂದು ಪ್ರಶ್ನೆ. ಈಗಲೂ ಕೂಡ ಯಾರನ್ನು ನಾವು ಧರ್ಮದ ಬಗ್ಗೆ ಮಾತಾಡೋರನ್ನ ನಾವು, ನೀವು ಧರ್ಮದ ಬಗ್ಗೆ ನನಗೆ ಸ್ಪಷ್ಟವಾಗಿ ಇವತ್ತು ಹೇಳಲೇಬೇಕು ಅಂತ ನೀವು ಅವರನ್ನು ಧರಣಿ ಮಾಡಿ ಅವ್ರ ಮುಂದೆ ಕೂತರೂ ಕೂಡ ಹೇಳೋದಕ್ಕೆ ಕಷ್ಟ ಇದು. ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ಧರ್ಮದ ಪರಿಕಲ್ಪನೆ ಇರುವಂಥದ್ದೇ ಈ ಕಲ್ಪನೆ ಇರುವಂಥದ್ದೇ ಕಾಂಟೆಕ್ಸ್ಟ್ ಸೆನ್ಸಿಟಿವ್ ಇದು. ಅಂದರೆ ಧರ್ಮ ಅನ್ನುವಂಥದ್ದು ಏನು ಅಂತ ಹೇಳಿದ್ರೆ ನೀವು ಯಾವ ನೆಲೆಯಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೀರಿ ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಯಾಕೆಂದರೆ ಧರ್ಮಕ್ಕೆ ಒಂದು ವ್ಯಾಖ್ಯೆ ಇಲ್ಲ. ಈ ಒಂದು ಸಂಕೀರ್ಣತೆ ಏನಿದೆ ಅದನ್ನು ಅವರು ಸುಲಭಕ್ಕೆ ನಿರ್ವಾಹ ಅಂತೂ ಮಾಡಿದ್ದಾರೆ. ಆ ಧರ್ಮದ ಬೇರೆ ಬೇರೆ ಶೇಡ್ಗಳನ್ನು ಬಹಳ ಚೆನ್ನಾಗಿ ಅವರು ಹೇಳ್ತಾರೆ ಅಂತ. ಆಮೇಲೆ ಮುಖ್ಯವಾಗಿ ಧರ್ಮಕ್ಕೂ ಮತಕ್ಕೂ ಇರುವಂಥ ವ್ಯತ್ಯಾಸದ ಬಗ್ಗೆ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ. ಅವರು ಹೇಳುವಂಥದ್ದು ಮತ ಅದು ಧರ್ಮ ಆಗೋದಿಲ್ಲ ಅಂತ, ಮತವೇ ಧರ್ಮ ಅಲ್ಲ ಅಂತ ಹೇಳಿ. ಮತ ಅನ್ನುವಂಥದ್ದು ಅದು ಪೌರುಷೇಯ ತತ್ವ, ಧರ್ಮ ಅನ್ನುವಂಥದ್ದು ಅಪೌರುಷೇಯ ತತ್ವ ಅಂತ ಹೇಳ್ತಾರೆ. ಅದು ಬಹಳ ಆ ವಿಂಗಡಣೆ ಇದೆಯಲ್ಲ ಅದು ಚೆನ್ನಾಗಿರುವಂಥದ್ದು. ಮತ್ತು ವೇದಕಾಲದಲ್ಲಿ ಇದ್ದಂಥ ಋತದ ಪರಿಕಲ್ಪನೆ ಏನಿದೆ ಆ ಋತದ ಪರಿಕಲ್ಪನೆಯೇ ಕ್ರಮವಾಗಿ ನಂತರದ ಬೆಳವಣಿಗೆಯಲ್ಲಿ ಅದು ಧರ್ಮದ ಸ್ವರೂಪವನ್ನು ಪಡೀತು ಅಂತ ಹೇಳ್ತಾರೆ. ಈ ರೀತಿಯ ಕೆಲವೊಂದು ಹೊಳಹುಗಳೆಲ್ಲ ಅವ್ರದ್ದು ಚೆನ್ನಾಗಿದೆ. ಇದನ್ನು ಅವರು ಪ್ರತಿಪಾದನೆ ಮಾಡೋದಕ್ಕೆ ವೇದಗಳನ್ನು ಆಶ್ರಯಿಸ್ತಾರೆ, ರಾಮಾಯಣ ಮಹಾಭಾರತಗಳು, ಮತ್ತು ನಮ್ಮ ಆಧುನಿಕ ಕೆಲವರು ಚಿಂತಕರು ಭಗವದ್ಗೀತೆ, ಮನುಸ್ಮೃತಿ, ಈ ರೀತಿಯ ಧರ್ಮಪಾಲ ಅವ್ರದ್ದು ತಗೊಳ್ತಾರೆ, ರಾಮ್ ಸ್ವರೂಪ್ ಅವ್ರದ್ದು ಉಲ್ಲೇಖಗಳನ್ನು ತಗೊಳ್ತಾರೆ, ವಿವೇಕಾನಂದರ ಉಲ್ಲೇಖಗಳನ್ನು ತಗೊಳ್ತಾರೆ, ಪರಮಹಂಸರ ಉಲ್ಲೇಖವನ್ನು ತಗೊಳ್ತಾರೆ. ಹೀಗೆ ನಮ್ಮ ಪರಂಪರೆಯ ಹಲವು ಟೆಕ್ಸ್ಟ್ಗಳನ್ನು, ವ್ಯಕ್ತಿಗಳ ಘಟನೆಗಳನ್ನು, ಮತ್ತು ಕಾಂಟೆಂಪರರಿ ಅಂತ ಹೇಳ್ಬೋದಾದಂಥ ಕೆಲವೊಂದು ಸಂಗತಿಗಳನ್ನು ತಗೊಂಡು ಕೂಡ ಅವರು ಅದನ್ನು ವ್ಯಾಖ್ಯೆಯನ್ನು ಮಾಡ್ತಾರೆ. ಇಷ್ಟೆಲ್ಲ ಹೇಳಿದ ಮೇಲೆ ಇಲ್ಲಿ ಇದರ ಒಂದು ಪಾಸಿಟಿವ್ ಆದಂಥ ಒಂದು ಆಯಾಮಗಳ ಬಗ್ಗೆ ಹೇಳಿದ್ದಾಯಿತು ಅಂತ. ನನಗಿಲ್ಲಿ ಕೆಲವೊಂದು ಪ್ರಶ್ನೆಗಳು ಬರುತ್ತೆ ಅಂತ. ಯಾವ ರೀತಿ ಪ್ರಶ್ನೆಗಳದು ಅಂತ ಹೇಳಿದ್ರೆ, ಈಗ ನಾವು ಧರ್ಮ ಮತ್ತು ಸಂಸ್ಕೃತಿ ಅಂತ ಹೇಳಿದ ಕೂಡಲೇ ಅದು ಬರವಣಿಗೆ ಇರ್ಬೋದು, ನಮ್ಮಗಳ ಬರವಣಿಗೆ ಇರ್ಬೋದು ಅಥವಾ ಮಾತಿರಬಹುದು, ಇದೆಲ್ಲವೂ ಕೂಡ ಯಾವಾಗಲೂ ಅದು ಟೆಕ್ಸ್ಟ್ ನಿಷ್ಠವಾಗಿ ಇರುತ್ತೆ ಅಂತ. ಈಗ ಧರ್ಮ ಅಂತ ಹೇಳಿದ್ರೆ ರಾಮಾಯಣದಲ್ಲಿ ಹೀಗಿದೆ ಧರ್ಮ, ಮಹಾಭಾರತದಲ್ಲಿ ಹೀಗಿದೆ, ವೇದದಲ್ಲಿ ಹೀಗಿದೆ ಅನ್ನುವಂಥ ನೆಲೆಯಿಂದಲೇ ನಾವು ನೂರಾರು ವರ್ಷಗಳಿಂದ ಈ ಧರ್ಮ ಮತ್ತು ಸಂಸ್ಕೃತಿಗಳನ್ನು ಬಹುಪಾಲು ವಿದ್ವಾಂಸರು, ಚಿಂತಕರು ಇವರೆಲ್ಲ ಮಾಡ್ಕೊಂಡು ಬಂದಿರುವಂಥ ವಿಧಾನ ಇದು ಅಂತೇಳಿ. ಇದರಲ್ಲಿ ಸಾಕಷ್ಟು ಮಿತಿಗಳು ಇವೆ. ಅದು ರಂಗಹರಿಯವರಿಗೆ ಗೊತ್ತಿಲ್ಲ ಅಂತಿಲ್ಲ, ಅದನ್ನು ಅವ್ರು ಆರಂಭದಲ್ಲೂ ಹೇಳ್ತಾರೆ. ನಾವು ಅದು ಗ್ರಂಥಸ್ಥವಾಗಿರುವಂಥ ಒಂದು ಆದರ್ಶವನ್ನು ಅಥವಾ ಉಲ್ಲೇಖವನ್ನು ಹೇಳಿದ ಮಾತ್ರಕ್ಕೆ ಪ್ರಯೋಜನ ಏನು ಅಂತ, ಇದು ಬಹಳ ದೊಡ್ಡದಾದಂಥ ಒಂದು ಪ್ರಶ್ನೆ ಅದು. ಅಂದರೆ ನಾವು ಯಾವುದನ್ನ ಸಂಸ್ಕೃತಿ ಅಂತ ಹೇಳ್ತೀವಿ, ಸಭ್ಯತೆ ಅಂತ ಹೇಳ್ತೀವಿ ಅಥವಾ ಧರ್ಮ ಅಂತ ಹೇಳ್ತೀವಿ, ಅದು ಪ್ರವಚನಕ್ಕೋ ಕಠೋಪನಿಷತ್ತಲ್ಲೇ ಬರುತ್ತೆ, ಇದೆಲ್ಲ ಪ್ರವಚನದಿಂದ ಸಿಗುವಂಥ ತತ್ವ ಇದಲ್ಲ ಅಂತ. ಹಾಗಿದ್ರೆ ಏನಿದು, ಇದರ ಅನ್ವಯ ಹೇಗೆ ಅಂತ, ಇದು ಬಹಳ ದೊಡ್ಡ ಒಂದು ಪ್ರಶ್ನೆ ಅದು. ಇದಕ್ಕೆ ಏನು ಸಮಾಧಾನ ಇದು ಬಹಳ ಕಷ್ಟ ಹೇಳುವಂಥದ್ದು. ಆದರೆ ನಮಗೆ ಧರ್ಮ ಅನ್ನುವಂಥದ್ದು ಪರಿಕಲ್ಪನೆಯೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಅದರ ಅನ್ವಯ ನಡೀತಾ ಇದೆಯೋ ನಡೀತಾ ಇಲ್ವೋ ಅನ್ನುವಂಥದ್ದು ಹೇಗೆ ಗೊತ್ತಾಗತ್ತೆ? ಹಾಗಾಗಿ ಈ ರೀತಿಯ ಕೃತಿಗಳು ಆ ಕೆಲಸವನ್ನು ಮಾಡುತ್ತೆ ಅಂತ ಒಂದು ಸಮಾಧಾನ. ಆದರೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಈ ರೀತಿ ಕೃತಿಗಳು ನೂರಾರು ವರ್ಷಗಳಿಂದ ಇದೆಯಲ್ವಾ, ಇದ್ರೂ ಯಾಕೆ ನಮಗೆ ಆ ಥರದ್ದು ಒಂದು ಆದರ್ಶ ಸಮಾಜದಲ್ಲಿ ಗಟ್ಟಿಯಾಗಿ ಕಾಣ್ತಾ ಇಲ್ಲ ಅಂತ. ನಾವು ಕಣ್ಣು ತೆರೆದು ನೋಡಿದ್ರೆ ಎಲ್ಲ ರಂಗದಲ್ಲೂ ಕೂಡ ಅಧರ್ಮ ಅಂತ ನಾವು ಹೇಳ್ಬೋದಾದಂಥ ಒಂದು ಶಾಸ್ತ್ರದ ಪರಿಭಾಷೆಯಲ್ಲಿ ಅಧರ್ಮ ಅಂತ ಹೇಳ್ಬೋದಾದಂಥ ಸಂಗತಿಗಳು ಸಾಕಷ್ಟು ನಡೀತಾ ಇದೆ. ನಮ್ಮ ಸಾಮಾನ್ಯ ಜನರ ಭಾಷೆಯಲ್ಲಿ ಹೇಳ್ಬೋದಾದಂಥ ಭ್ರಷ್ಟಾಚಾರ ಅನ್ನುವಂಥದ್ದು ಎಲ್ಲ ಹಂತದಲ್ಲೂ ನಡೀತಾ ಇದೆ. ಹಾಗಿದ್ರೆ ಯಾಕೆ ನಾವು ಧರ್ಮದ ತವರು ಅಂತ ಹೇಳ್ತಾ ಇರುವಂಥ ಭಾರತದ ನೆಲದಲ್ಲಿ ಈ ರೀತಿ ಅದಕ್ಕೆ ತದ್ವಿರುದ್ಧವಾದಂಥ ಒಂದು ಅಲೆ ಇದೆಯಲ್ಲ, ಇದು ಯಾಕೆ ನಡೀತಾ ಇದೆ? ಎಲ್ಲಿ ನಾವು ಸೋಲುತ್ತಾ ಇದ್ದೀವಿ? ಈ ರೀತಿ ಪ್ರಶ್ನೆಗಳನ್ನು ಹಾಕ್ಕೊಳ್ಳುವಂಥ ಒಂದು ಸಂದರ್ಭವೂ ಕೂಡ ನಮಗೆ ಈ ರೀತಿಯ ಪುಸ್ತಕಗಳ ಚರ್ಚೆ, ಇದರ ಏನು ಪ್ರಕಾಶನ ಇತ್ಯಾದಿ ಸಂದರ್ಭಗಳಲ್ಲಿ ನಾವು ಅದನ್ನು ಕೂಡ ಪ್ರಶ್ನೆಯಾಗಿ ನೋಡುವಂಥ ಒಂದು ಕೆಲಸವನ್ನು ಮಾಡಿದ್ರೆ ಈ ರೀತಿ ಪುಸ್ತಕಗಳ ಒಂದು ಔಚಿತ್ಯ ಇನ್ನೂ ಕೂಡ ಹೆಚ್ಚಾಗತ್ತೆ ಅಂಥೇಳಿ ನನಗನ್ಸತ್ತೆ. ನಮಸ್ಕಾರ.